പോരിനിറങ്ങിയ പോരഴകാ ചെങ്കനലാവണം പുലിമുരുകാ.
ಪ್ರೀತಿಸುವವರಿಗೆ ನಾನು ಜಯರಾಜ, ಎದುರಾದವರಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಈ ಜಯರಾಜನ ಮರ್ಮ. ಏ ಅರ್ಜುನ, ಅಂದು ಸ್ವತಂತ್ರಕ್ಕಾಗಿ ಹೋರಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯನನ್ನು ಹಿಡಿದುಕೊಟ್ಟ ದೇಶವಿದು. ಅಂದಾಗ ಯಕಚಿತ್ ನೀನೊಬ್ಬ ತಿರುಕ, ಏನು ಹೊಟ್ಟೆಗಾಗಿ ಹಿಟ್ಟು ತಂದು ರೊಟ್ಟಿ ಮಾಡಿಕೊಳ್ಳುವ ತಿರುಕ, ಇಂಥ ಸಾಹಸಕ್ಕೆ ಕೈ ಹಾಕಿ ನಮ್ಮಂತವರನ್ನು ಎದುರು ಹಾಕಿಕೊಳ್ಳಬೇಡ. ಏ ಕುಲಕರ್ಣಿ, ಎಲ್ಲಿ ಹಾಳಾಗಿ ಹೋಗಿದೆಯಾ ಬಾರಲೇ.
ಬನ್ನಿ ಅಪ್ಪ ಬನ್ನಿ, ಎಲ್ಲಿ ಹಾಳಾಗಿ ಹೋಗ್ಲಿ. ಆ ಹಲಕ ನನ್ನ ಮಗನ ತೆಗ ಹೋಗಿನಿ. ಈ ಕುಲಕರ್ಣಿ ಮಾಡೋದು ಇದೇ ಕೆಲಸ. ಆ ಹಲಕ ನನ್ನ ಮಗನ ತೆಗ ಹೋಗಿ ಬನ್ನಿ ಅಪ್ಪ, ಹೋಗಿ ಬನ್ನಿ ಈಗ.
ಏಯ್, ಸ್ವಲ್ಪ ತಿಳಿಯುವ ಹಾಗೆ ಹೇಳಲೇ.
ಅರ್ಥ ಇಲ್ಲದ್ರು ಒಂದು ಮಾತಾಡ್ತೀರಿ, ಅರ್ಥ ಇದ್ರು ಒಂದು ಮಾತಾಡ್ತೀರಿ. ಕುಲಕರ್ಣಿ ಮಾಡೋದ ಇಂಥ ಕೆಲಸನ ರೀ. ಅದಕ್ಕೆ ರೀ ಅರ್ಥ ಬಿಡಿಸಿ ಹೇಳ್ಬೇಕಂದ್ರು ನಮಗ ಮಾತು ಮುಂದ ಕೇಳ್ವತ್ತ ಆಗ್ವತ್ತ. ಸಾವ್ಕಾರ್ರೆ, ಬೆಟ್ಟದಂತ ಸುಳ್ಳು ಹೇಳಿದ್ರು ಸಾವ್ಕಾರ. ಅವರಿಬ್ರು ಶೀಲವಂತ ಸಾಲಿಯಲ್ಲಿ ಪ್ರೀತಿ ಮಾಡ್ಯಾರಂತ. ಆ ಸಲುವಾಗಿ ಆ ಸಾವ್ಕಾರ ನಿನ್ನ ಚರ್ಮ ಸುಳ್ಳು ಚಪ್ಪಲಿ ಮಾಡ್ತಾನ್ರಿ ಯಪ್ಪ ನನಗ.
ಏಯ್, ಬೆಟ್ಟದಂತ ಸುದ್ದಿ ಕೊಟ್ಟು ಕಳಿಸಲು ಆ ಅರ್ಜುನ ನಮ್ಮ ಜೊತೆ ನೆಂಟಸ್ತಿಕೆ ಮಾಡುತ್ತೇನೆಂದು ಹೇಳಿ ಕಳಿಸಿದ್ದಾನ ಆ ಬಂಡ ಬಡ್ಡಿಯ ಮಗ.
ಅಷ್ಟ ಅಲ್ರಿ ಅಪ್ಪ, ಈ ಸದ್ದ ಅರಿಶಿನ ಮನಿ ಏರಾಕು ರೆಡಿ ಆಗ್ಯಾರ ಅವ್ರ. ಅಷ್ಟ ಮಾತಿಗೆ ಈಗ ನಿಮ್ಮ ತಂಗಿನ ಕರೆದ ಕೇಳ್ಬಿಡ್ರಿ, ಎಲ್ಲ ಕ್ಲೋಸ್ ಆಗ್ಬಿಡ್ತೈತಿ.
ಏ ಕುಲಕರ್ಣಿ, ಯಾರ ಎದುರುಗಡೆ ನಿಂತುಕೊಂಡು ಮಾತನಾಡುತ್ತಿರುವೆ ಎಂಬುದು ಮನದಲ್ಲಿ ಎಚ್ಚರ ಇಟ್ಟುಕೊಂಡು ಮಾತನಾಡು. ಇವನು ಈ ಊರಿನ ಸಾಹುಕಾರ.
ಸಾವುಕಾರ್ರೆ, ಡಾಕ್ಟ್ರ್ ಇನ್ನು ಸುಳ್ಳು ಹೇಳಿರ ನಿಮಗ್ ಸಿಟ್ಟು ಬರ್ತೈತಿ, ಕರೆ ಹೇಳಿದ್ರು ಬಿಡಂಗಿಲ್ಲ. ಅಡ್ಕೋತ್ನ ಸಿಕ್ಕ ಅಡಿಕೆ ಹಂಗ ಆಗೈತೆ ನಮ್ಮ ಬಾಳೆ. ಸುಮ್ಮ ಅವ್ರನ್ನ ಕರೆದ ಕೇಳ್ಬಿಡಿಲ್ಲ.
ಕುಲಕರ್ಣಿ, ಸಿರಿತನದ ಸುಪ್ಪತ್ತಿಗೆಯಲ್ಲಿ ಬೆಳೆದ ನನ್ನ ತಂಗಿಯನ್ನು ಆ ಬಡ ಬಿಕಾರಿಯ ಸೊಸೆಯಾಗಬೇಕೇ? ನೋ, ನ್ಯಾವರ್, ಅದೆಂದಿಗೂ ಸಾಧ್ಯವಿಲ್ಲ.
ಸಾವುಕಾರೇ, ಮುಳ್ಳು ಮುಳ್ಳಿನಿಂದಲೇ ತೆಗಿಬೇಕು, ಸುಳ್ಳು ಸುಳ್ಳಿನಿಂದಲೇ ಹೊರಬಿಸಬೇಕು ಅಂದಾಗ ಶೀಲಮ್ಮನವ್ರನ್ನ ಕರೆದ ಸ್ವಲ್ಪ ಕೇಳಿಬಿಡ್ರಲ್ಲ.
ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಇರುವ ಜಾಯಮಾನ ಈ ಜಯರಾಜನದಲ್ಲ. ಏನು ಅರಿಯದ ನನ್ನ ತಂಗಿಯ ತೆರೆಯಲ್ಲಿ ಇಲ್ಲದ ಸಲ್ಲದ ಪ್ರೀತಿ ಎಂಬ ಹುಚ್ಚು ಹಿಡಿಸಲಿಕ್ಕೆ ನನಗೆ ಇಷ್ಟ ಇಲ್ಲ.
ಧನ್ಯಾರ, ಶೀಲಮ್ಮನವ್ರನ್ನ ಕರೆಸಿ ಕೇಳ್ಬಿಡ್ರಿ, ನೋಡೋಣ ಏನಾಗತ್ತೆ.
ಶೀಲಾ, ಏ ಶೀಲಾ!
ಯಾಕಣ್ಣ, ಯಾಕಿಷ್ಟು ಅರ್ಜೆಂಟಾಗಿ ಕರಿತೀರಿವಿಲ್ಲ? ಏನ್ ವಿಷಯ?
ಏನು ಇಲ್ಲಮ್ಮ, ಆ ಅರ್ಜುನನ ತಮ್ಮ ಶಂಕರ್ ನಿನ್ನನ್ನು ಪ್ರೀತಿ ಮಾಡುತ್ತಿದ್ದಾನಂತೆ. ಅವನು ನಮ್ಮ ಜೊತೆ ನೆಂಟಸ್ತಿಗೆ ಬೆಳೆಸುತ್ತೇನೆ ಎಂಬ ಹೇಳಿ ಕಳಿಸಿದ್ದಾನೆ. ಅದಕ್ಕಾಗಿ ಕರೆದೆ ಅಮ್ಮ, ಮತ್ತೇನು ಇಲ್ಲ.
ನೋಡಮ್ಮ ಶೀಲಾ, ಊರಲ್ಲಿ ನಿನ್ನ ಬಗ್ಗೆ ಭಾಳ ಭಾಳ ಕೆಟ್ಟಾಗಿ ಮಾತಾಡಕತ್ತಾರ. ಅದೇನಂಬುದು ನಮ್ಗೆ ತಿಳಿಸಿ ಹೇಳ್ಬಿಡುವ.
ಕುಲಕರ್ಣಿ ಅವರೇ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದನ್ನ ಬಿಟ್ಟು ನೇರವಾಗಿ ಕೇಳಿ ಹೇಳ್ತೀನಿ. ಅಣ್ಣ, ನೀವಾದ್ರೂ ನೇರವಾಗಿ ಹೇಳಿ ಏನಂತ?
ಮುಚ್ಚು ಬಾಯ್. ಅರಮನೆಯಲ್ಲಿ ಅರಗಿಣಿಯಾಗಿ ಬೆಳೆಸಿದ ನಿನ್ನನ್ನು ಆ ಗೆಡುಗನ ಕೈಯಲ್ಲಿ ಕೊಡುವಷ್ಟು ಮುಷ್ಟಾಣಲ್ಲ ಈ ನಿನ್ನ ಅಣ್ಣ. ಅರಮನೆಯ ಅರಗಿಣಿ ಅಂತಿದ್ದ ನಿನ್ನನ್ನು ಅಂತ ಕೆಲಸವಿಲ್ಲದವನು ಕಟ್ಟಿಕೊಳ್ಳುತ್ತೀಯ. ಏ ತಂಗಿ, ಬಿಟ್ಟು ಬಿಡು ಈ ನಿನ್ನ ಹುಚ್ಚು ಪ್ರೇಮವನ್ನ.
ಓಹೋ, ಶಂಕರ್ ತಮ್ಮ ಮನೆಯಲ್ಲಿ ನಮ್ಮ ಮದುವೆಯ ವಿಷಯ ತಿಳಿಸಿ ನಮ್ಮನೆ ಕಳಿಸಿರ್ಬೇಕು. ಇದಕ್ಕೆ ನಾನು ಒಲ್ಲೇನೆಂದ್ರೆ ನಮ್ಮ ಪ್ರೀತಿ ಮುರಿದು ಬೀಳತ್ತೆ. ನಾನು ನಿಜ ಹೇಳಲೇಬೇಕು.
ನೋಡ್ ತಂಗಿ ಶೀಲಮ್ಮ, ಸೌಂಟ್ ಇಡು ಕೈಯಾಗ ಸುಟ್ಕೊಳಕ್ ಹೋಗ್ಬೇಡ, ತಿಳಿಸಿ ಹೇಳ್ತನು ವಿಚಾರ ಮಾಡ್ಕೋ.
ಕುಲಕರ್ಣಿ ಅವರೇ, ಇದು ಅಣ್ಣ ತಂಗಿ ವಿಚಾರ, ಮಧ್ಯದಲ್ಲಿ ನೀವು ಬಾಯಿ ಹಾಕಬೇಡಿ. ಅಣ್ಣ, ನೀನೇನೇ ಹೇಳಿದ್ರು ಎಷ್ಟೇ ಹೊಡೆದ್ರು ಸರಿ, ನಾನು ಶಂಕರ್ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅವರನ್ನೇ ಮದುವೆ ಆಗ್ಬೇಕು ಅಂತ ನಿರ್ಧಾರನೂ ಮಾಡಿದ್ದೇನೆ.
ತಂಗಿ, ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕುಂಡ್ರಿಸಿ ಅದಕ್ಕೆ ಮೆರವಣಿಗೆ ಮಾಡಿದರೆ ಅದು ಅದರ ಕೆಲಸ ಬಿಡುವುದಿಲ್ಲ. ಈ ನಿನ್ನ ನಮ್ಮ ಸಿರಿತನವೆಂಬ ಅನುಭವಿಸಬೇಕೆಂಬ ಹುಚ್ಚು ಪ್ರೇಮವನ್ನು ನಿನ್ನ ತಲೆಯಲ್ಲಿ ಅವನು ನಿರ್ಮಿಸಿದ್ದಾನೆ.
ಅಣ್ಣ, ಶಂಕರ್ ನಿನ್ನ ತಂಗಿಯನ್ನ ಪ್ರೀತಿಸಿದ್ದಾನೆಂದು ಸಿಟ್ಟಿಗೆದ್ದು ನೀನ್ ಈ ರೀತಿ ಮಾತನಾಡ್ತಾ ಇದ್ದೀಯಾ? ಅದು ಸರಿಯಲ್ಲ. ಕಲಿತವನಿಗೆ ಮುಂದೊಂದು ದಿನ ನೌಕರಿ ಸಿಕ್ಕೇ ಸಿಗುತ್ತೆ.
ನೋಡು ತಮ್ಮ, ತಲಿ ಗಟ್ಟಿ ಐತಿ ಅಂತ ಹೇಳಿ ನಾವ ಹೋಗಿ ತಲಿ ಕಲ್ಲಿಗೆ ಹಾದ್ರ ತಲಿ ಹೊಡೆಯೋದು ನಮ್ಮ ತಲಿ. ಈ ಜಗದಾಗ ರೊಕ್ಕ ಇಲ್ದವ್ರ ರಗಡ್ ಮಂದಿ ಅದಾರ, ಬ್ಯಾಂಕ್ನಿಂದ ರಗಡ್ ಮಂದಿ ಅದಾರ. ವಿಚಾರ ಮಾಡ್ಕೊಂಡ್ ಹೇಳೇವು.
ಶೀಲಾ, ನಮ್ಮ ಸಿರಿವಂತಿಕೆ ಹೊಂದುವ ಹುಡುಗನಿದ್ದರೆ ಹೇಳು, ನಮ್ಮ ಸರ್ವಾಸ್ತಿ ಹೋಗಲಿ, ಆದರೆ ಅವನಿಗೆ ಕೊಟ್ಟು ಮದುವೆ ಮಾಡ್ತೇನೆ. ಆ ಬಡ ಬಿಕಾರಿಯನ್ನು ಬಿಟ್ಟು ಬೇರೆ ಯಾರೇ ಇದ್ರು ಹೇಳು. ಸುತ್ತು ಈ 10 ಹಳ್ಳಿಗಳಲ್ಲಿ ಯಾರು ಮದುವೆ ಮಾಡಿರಬಾರದು, ಆ ರೀತಿ ಮದುವೆ ಮಾಡುತ್ತೇನೆ. ಏನಂತೀಯ?
ಅಣ್ಣ, ಸಿರಿತನ ಬಡತನ ಅದೇನೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಶಂಕರ್ನನ್ನೇ ಮದ್ವೆ ಆಗ್ತೀನಿ ಅಷ್ಟೇ. ಇದಕ್ಕೇನಾದ್ರೂ ನೀವು ಒಪ್ಪದೆ ಹೋದ್ರೆ ನಾನು ಮುಂದಿನ ದಾರಿನ ನೋಡ್ಕೋಬೇಕಾಗತ್ತೆ.
ಕುಲಕರ್ಣಿ, ನೋಡಿದ್ಯಾ ನನ್ನ ತಂಗಿಯ ಸೊಕ್ಕಿನ ಮಾತುಗಳನ್ನು? ಇದಕ್ಕೆ ನೀನೇನಾದ್ರೂ ಒಂದು ಉಪಾಯ ಮಾಡು.
ಸಾವುಕಾರ, ನಾ ಹೇಳ್ದಂಗ ನೀವು ಹ್ಞೂ ಅಂದ್ರಿ ಅಂದ್ರ ಅವ್ರನ್ನ ಶೀಲಾನ ಅವಳಿಗೆ ಕೊಟ್ಟು ಮದುವೆ ಮಾಡಿ ಮುಗಿಸ್ಬಿಡೋಣ. ನೀವು ಏನಂತೀರಿ, ರೆಡಿ ಅಂತೀರ? ನಾ ಎಸ್ ಅಂದೆ ನಿಮ್ಗೆ ಹೇಳ್ತಾನೆ ತಲೆಯಾಗ.
ಏನು ಅರಿಯದ ನನ್ನ ತಂಗಿಯನ್ನು ಅವನಿಗೆ ಕೊಟ್ಟು ಮದುವೆ ಮಾಡುತ್ತೇನೆ ಸರಿ, ಆದರೆ ಆ ಸೊಕ್ಕಿನ ಅರ್ಜುನನಿಗೆ ನಾನು ತಲೆ ಬಾಗಿದನೆಂದು ಅವನಿಗೆ ಆಣೆ ಬಲ ಬಂದಂತಾಗುತ್ತದೆ.
ಸಾವುಕಾರ್ರಿ, ನಾವು 12 ಮೊಳ ಹಾರಾಡಿದ್ರು ಮ್ಯಾಗ ಜಿಗಿದ್ರು ನೆಲದ ಮ್ಯಾಗ ಇನ್ ನಿಂದಿರ್ತೀವಿ. ಅಂದಾಗ ಎಷ್ಟು ಎಗರಾಡಿದ್ರು ಅವನ ಬಗ್ಸುವಟ್ಟ ನಮ್ಮ ಹತ್ರ ಐತಿ.
ಅಂದರೆ ಏನೇ ನಿನ್ನ ಮಾತಿನ ಅರ್ಥ? ಸ್ವಲ್ಪ ತಿಳಿಯುವ ಹಾಗೆ ಹೇಳಲೇ.
ಸಾವುಕಾರ್ರಿ, ಸಾಯೋದಕ್ಕೂ ಸಾವಿರ ದಾರಿ, ಬದುಕಲಿಕ್ಕೆ ಒಂದೇ ದಾರಿ. ಹೇಗಿದ್ದರೂ ನಾವು ಈಗ ಅವರಿಗೆ 3 ಲಕ್ಷ ರೂಪಾಯಿ ರೊಕ್ಕವನ್ನು ಕೊಟ್ಟಿರುತ್ತೇವೆ, 3 ಎಕರೆ ಹೊಲಾನು ಭರಿಸಿಕೊಂಡಿರ್ತೇವೆ. ಅದ ಕಾರಣಕ್ಕಾಗಿ ಫ್ಯಾಕ್ಟ್ರಿ ಕಟ್ಟಾಕ ಯೋಚನೆ ಮಾಡಿದ್ರೆ ಆಯ್ತು. ಸಾವುಕಾರ್ಯ ಒಪ್ಪಿಕೊಂಡ್ರೆ ಭಾರಿ ಅನುಕೂಲ ಆಗತ್ತೆ.
ಕುಲಕರ್ಣಿ, ಮೆಚ್ಚಬೇಕು ನಿನ್ನ ಚಾಣಾಕ್ಷತನದ ತಲೆಗೆ.
ಅದಕ್ಕೆ ರೀ ಯಪ್ಪ, ಇಂಥ ಕಾರ್ಬಾರಿ ಕೆಲಸ ಮಾಡಿ ಮಾಡಿ 18 ವರ್ಷ ಆತ್ರಿ.
ಶಬಾಷ್ ಕುಲಕರ್ಣಿ, ಶಬಾಷ್, ಮೆಚ್ಚಬೇಕು ನಿನ್ನ ಚಾಣಾಕ್ಷತನದ ತಲೆಗೆ. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯುವ ಚಾಣಾಕ್ಷತನೆ ಹೊಂದಿರುವ ಈ ಜಯರಾಜ್.
ಏನು ಜಯರಾಜ್, ಕುಲಕರ್ಣಿಯ ಜೊತೆ ಕೂಡಿ ಏನೋ ನಗ್ತಾ ಮಾತನಾಡ್ತಿದ್ದೀರಲ್ಲ, ಯಾಕೆ? ನಮ್ಮ ಫ್ಯಾಕ್ಟ್ರಿಗೆ ಏನಾದರೂ ಹೊಸ ಆಫರ್ ಬಂತಾ?
ಬಾ ಪೃಥ್ವಿರಾಜ್, ನಮ್ಮ ಫ್ಯಾಕ್ಟ್ರಿಗೆ ಒಂದು ಬಹು ದೊಡ್ಡ ಆಫರ್ ಬಂದಿದೆ. ಅಷ್ಟೇ ಅಲ್ಲದೆ ನಮ್ಮ ತಂಗಿಯನ್ನು ಆ ಅರ್ಜುನನ ತಮ್ಮನಿಗೆ ಕೊಟ್ಟು ಮದುವೆ ಮಾಡಬೇಕೆಂದುಕೊಂಡಿರುವೆ. ಅಷ್ಟೇ ಅಲ್ಲದೆ ನಮ್ಮ ಫ್ಯಾಕ್ಟ್ರಿಗೆ ಅಡ್ಡವಾಗಿರುವ 3 ಎಕರೆ ಜಮೀನು ನಮ್ಮ ಕೈವಶವಾಗುವ ಸಮಯ ಸಮೀಪಿಸಿದೆ. ಈ ಜಯರಾಜ್ ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆಯುವ ಚಾಣಾಕ್ಷ ತಲೆ ಉಳ್ಳವನ ಎಂಬುದು ಈ ಊರ ಜನರಿಗೆ ಗೊತ್ತಾಗಬೇಕು. ಹೇಗಿದೆ ನಮ್ಮ ಪ್ಲಾನ್?
ಹೌದಾ ಜಯರಾಜ್, ನಾವೆಷ್ಟೇ ಕಷ್ಟಪಟ್ಟರು ಆ 3 ಎಕರೆ ಜಮೀನು ನಮ್ಮದಾಗಿರ್ಲಿಲ್ಲ. ನೀನು ಒಂದೇ ಕಲ್ಲಿಗೆ ಅವು ಎರಡು ಹಕ್ಕಿಗಳನ್ನ ಹೊಡೆದಿದ್ಯಾ ಅಂದ್ರೆ ಇದು ನಾವಿಬ್ರು ತುಂಬಾ ಸಂತೋಷ ಪಡಬೇಕಾದ ವಿಷಯ. ಇದೇ ಸಂತೋಷದ ಸಮಯದಲ್ಲಿ ಏನಾದರೂ ಪಾರ್ಟಿ ಇಲ್ಲವೇ?